ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತಿನ ವ್ಲಾಗ್ ಬಂದು ಟ್ರಾವೆಲಿಂಗ್ ವ್ಲಾಗ್ ಆಗಿರುತ್ತೆ. Welcome back to the Manya vlogs in Kannada. ನಾವಿವತ್ತು ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗೋಣ ಅಂತ ಶನಿವಾರ ಬೆಳಿಗ್ಗೆನೇ ಹೊರಟ್ವಿ. ನಮ್ಮ ಬೆಂಗಳೂರು ವೆದರ್ ನೋಡಬೇಕು ಅಂದರೆ ಒಂದು ಸೆವೆನ್ ಓ ಕ್ಲಾಕ್ ಒಳಗೆ ನೋಡಬೇಕು, ಇಲ್ಲ ಅಂದರೆ ಫುಲ್ಲು ಟ್ರಾಫಿಕ್ಕು. ಮೋಸ್ಟ್ಲಿ ಆರೂವರೆಯಿಂದನೇ ಶುರುವಾಗಿರುತ್ತೆ. ನಮಗೇನು ಅಷ್ಟೊಂದು ಟ್ರಾಫಿಕ್ ಅನ್ನಿಸ್ಲಿಲ್ಲ. ಆಮೇಲೆ ಏಳು ಗಂಟೆ ಮೇಲೆ ತುಂಬ ಅಂದರೆ ತುಂಬ ತುಂಬ ಟ್ರಾಫಿಕ್ ಆಗೋಯಿತು. ಒಂಥರ ಚೆನ್ನಾಗಿತ್ತು ಬೆಂಗಳೂರು ವೆದರು. ಹಾಗೆ I love Bengaluru ಅನ್ನೋದು ಕೇಳಿಸ್ತು. ಸೊ ನಾನು ಅದನ್ನು ಸ್ವಲ್ಪ ವಿಡಿಯೋ ಮಾಡಿಕೊಂಡು ಹಾಗೆ ನಮ್ಮ ಜರ್ನಿನ ಕಂಟಿನ್ಯೂ ಮಾಡಿದೆ. ಇವತ್ತು ನಾವು ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗೋಣ ಅಂತ ಶನಿವಾರ ಬೆಳಿಗ್ಗೆನೇ ಬೇಗ ಎದ್ದು ಸ್ವಲ್ಪ ಊಟ ಎಲ್ಲ ಪ್ರಿಪೇರ್ ಮಾಡಿಕೊಂಡು, ಅಡುಗೆನ ಪ್ರಿಪೇರ್ ಮಾಡಿಕೊಂಡು ಹೊರಟ್ವಿ. ಮನೇಲಿ ಪೂಜೆ ಮಾಡಿದ್ದೆಲ್ಲ ವ್ಲಾಗ್ ಏನು ಮಾಡೋಕ್ಕೋಗಿಲ್ಲ. ಸರಿ ಬೇಗ ಬೇಗ ಹೊರಡೋಣ ಅಂತ ಹಂಗೂ ಐದೂವರೆ ಆಗಿತ್ತು ಹೊರಡೋಷ್ಟಕ್ಕೆ. ಸರಿ ಅಂತ ಹೊರಟ್ವಿ. ಮೇನ್ ಎಂಟ್ರೆನ್ಸ್ ಒಳಗಡೆನೇ ಹೋದ್ವಿ. ತುಂಬ ಫುಲ್ ಒಂಥರ ಘಾಟ್ ಸೆಕ್ಷನ್ ಇತ್ತು. ನಮ್ಮ ಮನೆಯವ್ರು ಹೇಳ್ತಾಯಿದ್ರು ನಾಗರಾವು ಯಾವ್ಯಾವ ರೀತಿ ಹೋಯ್ತು ಆ ರೀತಿ ರೋಡ್ ಇರುತ್ತೆ ಅಂತ. ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು. ನೀವು ನೋಡ್ತಾ ಇರ್ಬೋದು ತುಂಬ ಗ್ರೀನರಿ ಇದೆಯಲ್ಲ. ನನಗೆ ಈ ಥರ ಗ್ರೀನರಿ ಇದ್ದರೆ ತುಂಬಾ ಇಷ್ಟ ಆಗುತ್ತೆ. ನಿಮಗೆ ಹೇಗೆ ಅನ್ ನಿಮಗೆ ಹೇಗೆ ಅನಿಸುತ್ತೆ ಕಮೆಂಟ್ ಮಾಡಿ. ನನಗಂತೂ ಈ ಥರ ಇದ್ದರೆ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ, ಇಲ್ಲೇ ಇದ್ಬಿಡೋಣ ಅನಿಸುತ್ತೆ. ಸರಿ ಅಂತ ನಾವು ಆ ದೇವಸ್ಥಾನಕ್ಕೆ ಹೊರಟ್ವಿ. ಈ ದೇವಸ್ಥಾನದ ವಿಶೇಷ ಏನು ಅಂದರೆ, ಯಾರಿಗಾನ ನಾಗದೋಷ ಇದ್ದರೆ ಪರಿಹಾರ ಮಾಡ್ಕೊಬೋದು. ಕುಕ್ಕೆ ಸುಬ್ರಹ್ಮಣ್ಯಗೆ ಹೋಗಬೇಕು ಅಂತ ಏನಿಲ್ಲ, ಇಲ್ಲಿ ಸಹ ಬಂದು ಮಾಡ್ಕೊಂಡು ಹೋಗ್ಬೋದು. ನಾವಿವತ್ತು ಹೊರಡಿರೋ ಕಾರಣ ನಮ್ಮ ಚಿಕ್ಕ ಮಗಳಿಗೆ ಅಂದರೆ ನೇಹಶ್ರೀಗೆ ಸ್ವಲ್ಪ ನಾಗದೋಷ ಇತ್ತು ಅಂತ ಅವಳು ಹುಟ್ಟಿದ ದಿನವೇ ನಮ್ಮ ಮನೆ ಹತ್ರ ನಾಗರಾವು ಕಾಣಿಸ್ಕೊಳ್ತು ಅಂತ ಯಾರೋ ಈ ಥರ ಕೇಳಿದ್ದಕ್ಕೆ, ಜಾತಕ ಕೇಳಿದ್ದಕ್ಕೆ ನಾಗದೋಷ ಇದೆ ಅಂತ ಹೇಳಿದರು. ಸೊ ಅದಕ್ಕೆ ನಾವು ತುಂಬ ಒಂದು ಆರು ತಿಂಗಳಿಂದ ಅನಿಸುತ್ತೆ ನಾವು ಅಂದ್ಕೊಳ್ತಾ ಇರೋದು, ಹೋಗಿ ಪೂಜೆ ಮಾಡ್ಕೊಂಬರೋಣ, ಸದ್ಯಕ್ಕೆ ಕುಕ್ಕೆಗೆ ಹೋಗೋ ಅಷ್ಟು ಬಿಡುವಿಲ್ಲ, ಹೋಗಿ ಬರೋಣ ಹೋಗಿ ಬರೋಣ ಅಂತ. ಸೊ ಇವತ್ತು ಒಂದು ಅನುಕೂಲ ಆಯಿತು ನಮಗೆ ದೇವಸ್ಥಾನಕ್ಕೆ ಹೋಗೋಕ್ಕೆ. ಸೊ ಅದಕ್ಕೆ ನಾವು ಮಗುಗೆ ಪೂಜೆ ಮಾಡ್ಕೊಂಬರೋಣ ಅಂತ ಹೋದ್ವಿ. ನಮ್ಮ ಅದೃಷ್ಟ ಏನೋ ದೇವಸ್ಥಾನದಲ್ಲಿ ನಮಗೆ ಇವತ್ತು ಅರ್ಚನೆಗೆ ಮತ್ತು ಏನು ಅಭಿಷೇಕಕ್ಕೆಲ್ಲ ಟೈಮ್ ಸಿಕ್ತು. ಮತ್ತು ಅಲ್ಲಿ ಒನ್ ಅವರ್ ಒಳಗೇ ಕೂತ್ಕೊಳ್ಳೋ ಅಷ್ಟು ನಮಗೆ ಆ ಟೈಮ್ ಕೂಡ ಸಿಕ್ತು. ಏನೋ ಆ ಯಪ್ಪನ ಅನುಗ್ರಹ ಏನೋ ನಮ್ಮ ಮೇಲೆ ಇತ್ತು. ಸರಿ ಅಂತ ನಾವು ಒನ್ ಅವರ್ ಅಲ್ಲೇ ಕೂತ್ಕೊಂಡಿದ್ವಿ. ಮತ್ತು ಹೋಗ್ತಾ ಹೋಗ್ತಾ ಇಲ್ಲಿ ದೇವಸ್ಥಾನಕ್ಕೆ ಯಾರ್ಯಾರಿಗೆ ಸಂತಾನ ಭಾಗ್ಯ ಇರಲ್ವೋ ಅವರು ಇಷ್ಟು ದಿನ ಇಷ್ಟು ವಾರ ಅಂತ ಪೂಜೆ ಮಾಡ್ಕೊಂಡು ಬಂದರೆ ಸಂತಾನ ಸಹ ಆಗುತ್ತೆ ಅಂತ ನಂಬಿಕೆ ಸಹ ಇದೆ. ಮತ್ತು ಹರಕೆ ಕಟ್ಕೊಂಡವರು ನಮಗೆ ಏನಾದರೂ ಹರಕೆ ಕಟ್ಕೊತೀವಲ್ಲ ಅವರು ಒಂದು ನಾಗರ ಕಲ್ಲನ್ನ ಬಂದು ಅಲ್ಲಿ ಇದು ಮಾಡಿದ್ರೆ ಹರಕೆ ಹರಕೆ ಕಟ್ಕೊಂಡು ನಾಗರ ಕಲ್ಲನ್ನ ನಾವು ಅಲ್ಲಿ ಬಂದು ಪ್ರತಿಷ್ಠಾಪನೆ ಮಾಡ್ತೀವಿ ಅಂತ ಹರಕೆ ಕಟ್ಕೊಂಡ್ರೆ ಅದು ನಮಗೆ ಒಳ್ಳೆಯದಾಗುತ್ತೆ ಅಂತಲೂ ಸಹ ಹೇಳಿ ಹೇಳ್ತಾಯಿದ್ರು. ಇಲ್ಲಿ ಪಾರ್ಕಿಂಗು ಮೂವತ್ತು ರೂಪಾಯಿ ಪಾರ್ಕಿಂಗು ಅಂತಲೇ ಅನಿಸುತ್ತೆ, ಮೂವತ್ತು ರೂಪಾಯಿ ಏನೋ ತಗೊಂಡ್ರು. ಮತ್ತು ಅಂಗಡಿಗಳವರು ಅಲ್ಲಿ ನಿಲ್ಲಿಸಿ ಇಲ್ಲಿ ನಿಲ್ಲಿಸಿ ಅಂತ ಕೇಳ್ತಾ ಕೇಳ್ತಾ ಇರ್ತಾರೆ. ನೀವೆಲ್ಲೂ ನಿಲ್ಸೋಕೆ ಹೋಗಬೇಡಿ, ಡೈರೆಕ್ಟ್ ದೇವಸ್ಥಾನದ ಮುಂದೆಯೇ ನಿಲ್ಲಿಸ್ಬೋದು, ತುಂಬ ಸ್ಪೇಸ್ ಇರುತ್ತೆ. ಮತ್ತು ಇಲ್ಲಿ ಕುರಿಗಳು ಜಾಸ್ತಿ ಇರುತ್ತವೆ, ಮೇಕೆ ಕುರಿಗಳೆಲ್ಲ. ನಾವೇನಾದರೂ ಉದ್ದ ಜಡೆ ಇದ್ದವರೇನಾದರೂ ಜಡೆ ಫುಲ್ಲು ಹೂವು ಏನಾನ ಮುಡ್ಕೊಂಡು ಹೋದ್ರಿ ಅಂತೆ ಎಗರ್ಕೊಂಡು ಅದು ಹೂವು ಕಿತ್ಕೊಂಡ್ಬಿಡುತ್ತೆ. ನಮ್ಮಮ್ಮಗೆ ಅದೇ ರೀತಿ ಆಗಿದ್ದು. ಹ್ಞೂ ಸರಿ ಅಂತ ನಮ್ಮಮ್ಮ ಹೂವು ಜುಟ್ಟಲ್ಲಿರೋ ಹೂವು ಎಲ್ಲ ಹೋಯ್ತು. ಸರಿ ಅಂತ ನಮಗೆ ಮೇನ್ ಎಂಟ್ರೆನ್ಸ್ಗೆ ಬೇಗನೆ, ನಮಗೆ ರಶ್ ಇರಲಿಲ್ಲ, ಬೇಗನೆ ಒಳಗೋದ್ವಿ. ತೆಂಗಿನಕಾಯಿ ಒಡೆಯೋಣ ಅಂತ ಹಿಂದೆ ಹೋದ್ವಿ. ನಮಗೆ ಗೊತ್ತಿರಲಿಲ್ವಲ್ಲ, ಹಿಂದೆ ಹೋ ಹಿಂದೆ ಹೋಗಿ ತೆಂಗಿನಕಾಯಿ ಹೊಡ್ಕೊಂಬರೋಣ ಅಂತ ಹಿಂದೆ ಹೋದಾಗ ಇಲ್ಲಿ ನಾಗಮ್ಮದು ಒಂದು ಚಿತ್ರ ಕಾಣಿಸ್ತು. ಸೊ ಅದೇ ಅನಿಸುತ್ತೆ, ಅದಕ್ಕೂ ಕೈ ಮುಕ್ಕೊಂಡು ಬಂದ್ವಿ. ಇನ್ನೇನು ನಾವಿಲ್ಲಿ ಒಳಗೆ ಕೂತಿದ್ದೀವಿ, ಹಿಂದೆಯಿಂದ ಒಂದು ಕೋತಿ ಬಂದು ನನಗೆ ಹೂವು, ಜಡೆಯಲ್ಲಿರೋ ಹೂವು ಕಿತ್ಕೊಂಡೋಯ್ತು ನೋಡಿ. ನನಗೆ ಎಷ್ಟು ಭಯ ಆಗೋಯ್ತು ಅಂದರೆ ಯಾರು ಹೇಳ್ದಂಗಾಯ್ತು. ಸರಿ, ಅರ್ಚನೆ ಮಾಡಿಸಿದ್ದಾಯಿತು, ಅಭಿಷೇಕ ಮಾಡಿಸಿದ್ದಾಯ್ತು, ಎಲ್ಲ ಆಯಿತು. ಅಭಿಷೇಕಕ್ಕೆ ಇನ್ನೂರೈವತ್ತು ರೂಪಾಯಿ ತೊಗೊಂಡ್ರು. ಸರಿ ಅಂತ ಎಲ್ಲ ಮುಗಿಸ್ಕೊಂಡು ತೀರ್ಥ ಪ್ರಸಾದ ಎಲ್ಲ ತೊಗೊಂಡು ಆಚೆ ಬಂದ್ವಿ. ಅದ್ರ ಜೊತೆಗೆ ನಾವು ಹೋಗಿದ್ದ ದಿನ ಕಲ್ಯಾಣೋತ್ಸವ ನಡೀತಾ ಇತ್ತು. ನನಗೂ ತುಂಬ ಖುಷಿ ಆಯಿತು ಅದನ್ನು ನೋಡಿಕೊಂಡು. ಸೊ ಅದನ್ನು ಸ್ವಲ್ಪ ವೀಡಿಯೋ ಮಾಡಿಕೊಂಡು ಇಲ್ಲಿ ಊಟನೂ ಕೊಡ್ತಾರಂತೆ. ಸರಿ ಅಂತ ನಾವು ಪ್ರಸಾದ ತಿನ್ನೋಕೆ ಬಂದ್ವಿ. ಮಾಮೂಲಿ ತುಂಬ ಚೆನ್ನಾಗಿತ್ತು ಪ್ರಸಾದ. ನಾವು ಹೋದಾಗ ಟೊಮೆಟೊ ಬಾತು ಮತ್ತು ಪೊಂಗಲ್ ಮಾಡಿದರು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಾವೆಲ್ಲ ನಾವೇನಾನ ಅಡುಗೆ ಮಾಡ್ಕೊಂಬಂದಿದ್ದು ವೇಸ್ಟ್ ಆಯಿತು ಅಂದ್ಕೊಂಡ್ವಿ. ಸೊ ಇಲ್ಲ, ಮಧ್ಯಾಹ್ನ ನಾವು ತಿನ್ಕೊಂಡ್ವಿ, ಬೆಳಿಗ್ಗೆ ಇದು ತಿಂದ್ವಿ. ಸರಿ, ನೇಹಮ್ಮ ಸ್ವಲ್ಪ ಹೊತ್ತು ಆಟ ಆಡ್ತಾಯಿದ್ಲು. ಸರಿ, ಇಲ್ಲೆಲ್ಲ ಪಾರ್ಕಿಂಗ್ ಎಲ್ಲ ಚೆನ್ನಾಗಿತ್ತು. ಕೆಳಗೆಲ್ಲ ನಾಗರ ಕಲ್ದೆಲ್ಲ ನೋಡಿಕೊಂಡು ನಾವು ಆ ಕಡೆ ಹೋಗಿಲ್ಲ, ಡೌನಲ್ಲಿರೋ ನಾಗರ ಕಲ್ಲಿಗೆ ಮಾತ್ರ ಪೂಜೆ ಮಾಡ್ಕೊಂಡು ಬಂದ್ವಿ. ಯಾಕಂದರೆ ಮಕ್ಕಳು ತುಂಬ ಅಳ್ತಾಯಿದ್ರು, ಅವ್ರನ್ನ ಸಂಭಾಳಿಸ್ಕೊಂಡು ನಾನು ಪೂಜೆ ಮಾಡೋ ಅಷ್ಟರಲ್ಲಿ ಸಾಕು ಸಾಕಾಗೋಯ್ತು. ಸರಿ ಅಂತ ನಾವು ಇಲ್ಲೇ ಸಿಂಪಲ್ಲಾಗಿ ಪೂಜೆ ಮಾಡಿಕೊಂಡು ನೇಹಮ್ಮನ ಕೈಯಲ್ಲೇ ಪೂಜೆ ಮಾಡಿಸಿ ನಾವು ಹೊರಟ್ವಿ. ಅಷ್ಟರಲ್ಲೇ ಒಂದು ಮೇಕೆ ಬಂದು ಪೂಜೆ ಮಾಡಿರೋ ಬಾಳೆಹಣ್ಣು ಎಲೆ ಅಡಿಕೆ ಎಲ್ಲ ತಿಂದ್ಬಿಡ್ತು ಅಂತ ನಮ್ಮ ನೇಹಮ್ಮ ಏಯ್ ಏಯ್ ಅಂತ ಬೈತಾಯಿದ್ಲು ಆ ಮೇಕೆನ. ಅದು ಹೋಗಿಲ್ಲ, ಇವಳು ಬಿಡಲಿಲ್ಲ. ಸರಿ ಅಂತ ನಾ ಅರ್ಶಿನ ಕುಂಕುಮ ಮಾರ್ನಿಂಗ್ ಕೈ ಕೊಟ್ಟಿದ್ದೆ, ಪ್ರತಿಯೊಂದು ಕಲ್ಲಿಗೂ ಅರ್ಶಿನ ಕುಂಕುಮ ಇಟ್ಕೊಂಡು ಹೋಗ್ತಾಯಿದ್ಲು. ನಾವು ಒಂದು ಕಲ್ಲಿಗೆ ಮಾತ್ರ ಪೂಜೆ ಮಾಡಿಕೊಂಡು ನೇಹಮ್ಮನ ಕೈಲಿ ಪೂಜೆ ಮಾಡಿಸಿ ಎಲ್ಲ ಮಹಾಮಂಗಳಾರತಿ ತೊಗೊಂಡು ಅಲ್ಲಿಂದ ಹೊರಡೋ ಕ್ಷಣದಲ್ಲಿ ನಮ್ಮಮ್ಮ ಅಲ್ಲಿ ಕೂತಿದ್ರೆ ಮೇಕೆ ಬಂದು ಹೂವು ಎಲ್ಲ ತಿಂದ್ಬಿಡ್ತು. ಅದೇ ಪರಿಸ್ಥಿತಿ ಇನ್ನೊಬ್ಬರು ಕೂತಿದ್ರಲ್ಲಿ, ಅವ್ರಿಗೂ ಅದೇ ಥರ ಆಗೋಯ್ತು. ತುಂಬ ಕೇರ್ಫುಲ್ಲಾಗಿರಬೇಕು ಇಲ್ಲಿ ಮಾತ್ರ. ಎಲ್ಲಂದಲ್ಲೇ ಕುತ್ಕೊಂಡ್ರೆ ಮಾತ್ರ ಮೇಕೆಗಳು ಹಿಂದೆ ಹಿಂದೆನೇ ಬಂದು ಹೂವನ್ನೆಲ್ಲ ತಿನ್ಕೊಂಬಿಡ್ತವೆ. ಹೂವು ಮುಡ್ಕೊಳ್ಳೋದೇ ಬೇಡ ಅನಿಸ್ಬಿಡುತ್ತೆ ಇಲ್ಲಿ ಬಂದರೆ. ಸರಿ ಅಂತ ನಮ್ಮ ನೇಹಮ್ಮ ಪ್ರತಿಯೊಂದು ಕಲ್ಲಿಗೂ ಕೈ ಮುಕ್ಕೊಂಡು ಕೈ ಮುಕ್ಕೊಂಡು ಬರ್ತಾಯಿದ್ಲು. ನಾವು ಇಲ್ಲಿಂದ ಬೇರೆ ಪ್ಲೇಸ್ಗೆ ಹೊರಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸರಿ ಅಂತ ನಾನು ಈ ನಾನು ಬೇರೆ ವಿಡಿಯೋನ ಪಾರ್ಟ್ ಟೂ ಅಲ್ಲಿ ತೋರಿಸ್ತೀನಿ. ಈ ವಿಡಿಯೋ ಏನಾದರೂ ನಿಮಗಿಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.